Hi friends, ನಮಸ್ತೆ. ಇಲ್ಲಿ ನೋಡಿ, ಎಲ್ರಿಗೂ ಕೂಡ ಕೊನೆಗೂ ಒಂದು ಗುಡ್ ನ್ಯೂಸನ್ನು ಮಧು ಬಂಗಾರಪ್ಪನವರು ಕೊಟ್ಟಿದ್ದಾರೆ. ಬಟ್ ಇದು ಫೈನಲ್ ಅಲ್ಲ. ಸೊ ನಾವಿವಾಗ ನೋಡ್ತಾ ಹೋಗೋಣ. ಸ್ಕ್ರೀನಲ್ಲಿ ನಿಮಗೆ ಒಂದೇ ಒಂದು ಕಾಣಿಸ್ತಾ ಇದೆ. ಏನಪ್ಪ ಅದು ಅಂದರೆ ನೋಡಿ, ಅತಿಥಿ ಶಿಕ್ಷಕರ ಮಾಸಿಕ ಗೌರವಧನ ಮೊತ್ತ ಹೆಚ್ಚಳ, ಸಚಿವ ಮಧು ಬಂಗಾರಪ್ಪ. ಇವಾಗ ಅತಿಥಿ ಶಿಕ್ಷಕರಿಗೇನು 12,000ನ ಕೊಡ್ತಾ ಇದ್ದಾರೆ. ಇನ್ನು ಅತಿಥಿ ಲೆಕ್ಚರರ್ಸ್ಗೂ ಕೂಡ PU ಸ್ಕೂಲವ್ರಿಗೆ ಮೇ ಬಿ 10,000. ಓಕೆ, ಲೆಕ್ಚರರ್ಸ್ಗೆ ಏನು ಮಾಡ್ತಾರೆ, 12,000ನ ಕೊಡ್ತಾ ಇದ್ದಾರೆ. PU college ಲೆಕ್ಚರರ್ಸ್ಗೆ ಯಾರು ಅತಿಥಿ ಶಿಕ್ಷಕರಾಗಿ, ಅತಿಥಿ ಉಪನ್ಯಾಸಕರಾಗಿ ವರ್ಕ್ ಮಾಡ್ತಾ ಇದ್ದಾರೋ ಅವರಿಗೆ ಈ ರೀತಿ ಮಾಸಿಕ ಧನವನ್ನು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದನ್ನು ನೋಡಿ, ಇವ್ರು ಹೇಳಿರೋದೇನು ಅಂದರೆ, ಡಿಸೆಂಬರ್ ಅಂದರೆ ಬೆಳಗಾವಿಯಲ್ಲಿ ಡಿಸೆಂಬರ್ 9 ರಾಜ್ಯದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅತಿಥಿ ಶಿಕ್ಷಕರಿಗೆ ಪ್ರಸ್ತುತ ನೀಡಲಾಗುತ್ತಿರುವ ಮಾಸಿಕ ಗೌರವಧನ ಮೊತ್ತವನ್ನು ಹೆಚ್ಚಿಸುವ ಬಗ್ಗೆ ಆರ್ಥಿಕ ಇಲಾಖೆಯ ಅನುಮೋದನೆ ಪಡೆದು ಹೆಚ್ಚಳ ಮಾಡಲಾಗುವುದು ಎಂದು ಶಾಲಾ ಶಿಕ್ಷಕ ಮತ್ತು ಸಾಕ್ಷರತಾ ಸಚಿವ ಮಧು ಬಂಗಾರಪ್ಪ ತಿಳಿಸಿದರು. ನೋಡಿ, ಇವ್ರಿನ್ನು FDಗೆ ಕಳಿಸ್ಬೇಕು. ಆರ್ಥಿಕ ಅನುಮೋದನೆ ಪಡೆದು ಅಂದರೆ FDಗೆ ಕಳಿಸ್ಬೇಕು. ಸೊ ಅಲ್ಲಿ FD ಅವರು, ಓಕೆನಾ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಏನಿರುತ್ತೋ ಅದು ಒಪ್ಪಿದ್ರೆ ಮಾತ್ರ ಇವ್ರಿಗೆ ಏನು ಅತಿಥಿ ಶಿಕ್ಷಕರಿಗಿರ್ಬೋದು, ಅತಿಥಿ ಉಪನ್ಯಾಸಕರಿರ್ಬೋದು, ಸ್ಯಾಲ್ರಿ ಜಾಸ್ತಿ ಆಗುತ್ತೆ. ಇಲ್ಲ ಅವ್ರು ಒಪ್ಪಲಿಲ್ಲ ಅಂದರೆ, ಇಲ್ಲ ನಮಗೆ ಅಂದರೆ ಈಗ ನೋಡಿರ್ಬೋದು ಎಲ್ಲ ಸ್ಕೀಮ್ಗಳು ಬಂದಿದ್ದಾವೆ. ಆ ಸ್ಕೀಮ್ಗಳಿಗೆ ತುಂಬ ಹಣ ಖರ್ಚಾಗೋದ್ರಿಂದ ಇವ್ರು ಏನು ಮಾಡ್ತಿದ್ದಾರೆ, ಅತಿಥಿ ಶಿಕ್ಷಕರಿಗೆ ಸ್ಯಾಲ್ರಿನೂ ಕೂಡ ಜಾಸ್ತಿ ಮಾಡ್ತಾ ಇಲ್ಲ. ಇನ್ನು ಅತಿಥಿ ಶಿಕ್ಷಕರನ್ನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇನ್ನು ಟೀಚರ್ ಪೋಸ್ಟ್ನು ಕೂಡ ಕಾಲ್ ಮಾಡ್ತಾನೇ ಇಲ್ಲ. ಇದರಿಂದ ಏನಾಗ್ತದೆ, ಎಷ್ಟೋ ಟೀಚರ್ಸ್ಗೆ ಏಜ್ ಬಾರ್ ಓಕೆ, ಏಜ್ ಬಾರ್ ಆಗ್ತಾ ಇದೆ. ಇವರು ನೋಡಿ, 5 ಬಂದಿರತಕ್ಕಂಥ ಗೌರ್ಮೆಂಟು ಎಷ್ಟು 2 ವರ್ಷ ಆಗಿದೆ ಅಂದ್ಕೊಳ್ಳಿ. ಸೊ ಇವರು 15,000 ಯಾರು BJP ಅವರು ಫಿಲ್ ಮಾಡ್ಕೊಂಡಿದ್ದು. ಕಾಂಗ್ರೆಸ್ ಅವ್ರು ಏನು ಮಾಡ್ತಿದ್ದಾರೆ, ಮಧು ಬಂಗಾರಪ್ಪರವರ ಸ್ಟೇಟ್ಮೆಂಟನ್ನು ನೀವು ನೋಡಿರ್ಬೋದು, ಎಲ್ಲೇ ಹೋದರೂ ಕೂಡ ಇಲ್ಲ ನಾವು 15,000ನ ನಾವು ಫಿಲ್ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಬಟ್ BJP ಸರ್ಕಾರ ಇದ್ದಾಗ ಇದನ್ನು ಫಿಲ್ ಮಾಡ್ಕೊಂಡಿರೋದು. ಇವರು ಯಾವುದೇ ರೀತಿಯ ಟೀಚರ್ ಪೋಸ್ಟ್ನ ಇನ್ನೂ ಕೂಡ ಕಾಲ್ ಮಾಡಿಲ್ಲ, ಓಕೆನಾ. ಸೊ ಇದರಿಂದ ಏನಾಗ್ತದೆ, ಎಲ್ರಿಗೂ ಕೂಡ ಸಮಸ್ಯೆ ಆಗ್ತದೆ. ನೋಡಿ, ಏಜ್ ಅಂದರೆ ಏಜ್ ಬಾರ್ ಆಗ್ತಾಯಿದೆ, ಕೆಲವೊಬ್ಬರಿಗೆ ಏಜ್ ಸಿಗಲ್ಲ. ಸೊ ಇವರು 5 ಇಯರ್ಸ್ಗೆ ಒಂದ್ಸತಿ ಈ ಥರ ಮಾಡೋದ್ರಿಂದ ಏನಾಗ್ತದೆ, ಎಲ್ರಿಗೂ ಕೂಡ ನಷ್ಟನೇ ಆಗ್ತಿದೆ ಅಂತಲೇ ಹೇಳ್ಬೋದು, ಓಕೆನಾ. ಇನ್ನು TETನೂ ಕೂಡ BJP ಸರ್ಕಾರ ಇದ್ದಾಗ 6 ಮಂತ್ಸ್ ಒಂದ್ಸತಿ ಮಾಡ್ತೀವಿ ಅಂತ ಹೇಳಿತ್ತು. ಸೊ ಅದಕ್ಕೆ ತಕ್ಕಂಗೆ 6 ಮಂತ್ಸ್ ಒಂದ್ಸತಿ ಮಾಡಿತ್ತು, ಓಕೆನಾ. ಇನ್ನು ಯಾವಾಗ ಕಾಂಗ್ರೆಸ್ ಬಂತು ಆವಾಗ ಯಾವುದೇ ರೀತಿ 6 ಮಂತ್ಸು ಇಲ್ಲ, 1 ಇಯರ್ ಆಯ್ತು ಆಲ್ರೆಡಿ. ಇನ್ನು TET ಕಾಲ್ ಆಗಿಲ್ಲ, ಇನ್ನು ಯಾವುದೇ ಟೀಚರ್ ಪೋಸ್ಟ್ನು ಕೂಡ ಕಾಲ್ ಮಾಡ್ತಾಯಿಲ್ಲ. ಬರೀ ಇದೇ ಹೇಳ್ತಾರೆ, 10,000 10,000 ಶಿಕ್ಷಕರು ಖಾಲಿ ಇದ್ದಾವೆ, ನಾವು ಮಾಡ್ತೀವಿ, ಓಕೆ, ಭರ್ತಿ ಮಾಡ್ಕೊತೀವಿ ನಾವು ಅಂತ ಎಲ್ಲೇ ಹೋದರೂ ಕೂಡ ಇದನ್ನೇ ಸ್ಟೇಟ್ಮೆಂಟನ್ನ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ಕೂಡ ಮಾಡ್ತಾ ಇಲ್ಲ. ಓಕೆ, ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ. ಹಿಂಗೆ ಮಾಡ್ತಾ ಹೋದರೆ ಪಾಪ ಬೇರೆ ಬೇರೆ ಥರ ಸಮಸ್ಯೆಗಳು ಎದುರಾಗ್ತವೆ ಅಂತಲೇ ಹೇಳ್ಬೋದು. Because ಈಗಿರ್ತಕ್ಕಂತಹ ಇಂಟ್ರೆಸ್ಟು, ಉತ್ಸಾಹ ಇರ್ಬೋದು, ಡೇ ಬೈ ಡೇ ಇವರು ಕಾಲ್ ಮಾಡದೇ ಇದ್ದಾಗ ಏನಾಗುತ್ತೆ ಅಂದಾಗ ಎಲ್ಲರೂ ಕೂಡ ಅವ್ರ ಉತ್ಸಾಹನ ಕಳ್ಕೊತಾರೆ ಅಂತಲೇ ಹೇಳ್ಬೋದು. ಏಕೆಂದರೆ ಎಲ್ಲ ಸ್ಪರ್ಧಾರ್ಥಿಗಳು ಕೂಡ, ಎಲ್ಲ ಅಭ್ಯರ್ಥಿಗಳು ಕೂಡ ಏನು ಮಾಡ್ತಾ ಇರ್ತಾರೆ, ವೈಟ್ ಮಾಡ್ತಾಯಿದ್ದಾರೆ. ಇವತ್ತು ಟೀಚರ್ ಪೋಸ್ಟ್ ಕಾಲ್ ಆಗ್ಬೋದು, ಓದೋಣ, ನಾಳೆ ಕಾಲ್ ಆಗ್ಬೋದು ಅಂದರೆ ದಿನ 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 ಇವ್ರು ಇದೇ ಥರ ಸ್ಟೇಟ್ಮೆಂಟ್ ಕೊಡ್ಕೊತ ಹೋದಾಗ ಏನಾಗ್ತಾರೆ ಅಂದರೆ ಅಭ್ಯರ್ಥಿಗಳು ಹತಾಶೆಗೆ ಒಳಗಾಗ್ತಾರೆ ಅಂತಲೇ ಹೇಳ್ಬೋದು. ಸೊ ನನ್ನ ಪ್ರಕಾರ ಇದಿಷ್ಟು. ಓಕೆ, ನೀವು ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಸೊ ಹಿಂಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳೋದಿಷ್ಟೇ, ಹಿಂಗೆ ಹೇಳ್ಕೊತ ಹೋಗೋದನ್ನ ಅಟ್ಲೀಸ್ಟ್ ಕಾಲ್ ಫಾರ್ಮ್ ಮಾಡಿ, ಓಕೆನಾ? ಹೇಳೋದು ಬೇಡ, ಕಾಲ್ ಫಾರ್ಮ್ ಮಾಡಿ, ಎಷ್ಟೋ ಜನಕ್ಕೆ ಒಳ್ಳೇದಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಸ್ಕೀಮ್ಗಳು ಕೊಟ್ಟಿರೋದು ಒಳ್ಳೇದೇ, ಬಟ್ ಹಂಗಂತ ಹೇಳಿ ಟೀಚರ್ಸಿಗೆ ಯಾಕೆ ಮೋಸ ಮಾಡಬೇಕು ಇವರು? ಟೀಚರ್ ಪೋಸ್ಟನ್ನೇ ಕಾಲ್ ಮಾಡ್ತಾ ಇಲ್ಲ ಅಂದರೆ ಇದು ಟೀಚರ್ಸಿಗೆ ಮೋಸ ಅಂತಲೇ ಹೇಳ್ಬೋದು. ಈ ಕಡೆ ನೋಡಿ, ಎಷ್ಟು ಬೇರೆಯವ್ರಿಗೆಲ್ಲ ಎಷ್ಟು ಹೈ ಸ್ಯಾಲ್ರಿ ಇದೆ. ಈಗ ಡಿಗ್ರಿ ಕಾಲೇಜ್ ಇರ್ಬೋದು, ಎಷ್ಟು ಹೈ ಸ್ಯಾಲ್ರಿ ಇದೆ. ಬಟ್ ಅದೇ ಈಗ ಹೈಸ್ಕೂಲ್ ಟೀಚರಿಗಿರ್ಬೋದು, ಓಕೆನಾ? ಹೈಸ್ಕೂಲ್ ಟೀಚರು, ಆಮೇಲೆ ಲೈಕ್ PU ಅತಿಥಿ ಶಿಕ್ಷಕರು, ಅತಿಥಿ ಉಪನ್ಯಾಸಕರಿಗೆ ತುಂಬ ಕಡಿಮೆ, 12,000 ಅಂದರೆ ತುಂಬ ಕಡಿಮೆ. ಎಲ್ಲರೂ ಕೂಡ ಕಮೆಂಟ್ ಮಾಡ್ತೀರಾ ನೋಡಿ, ಜೈಲಲ್ಲಿರೋರಿಗೆ 18,000 ಸಂಬಳ ಇದೆ, ಬಟ್ ಟೀಚರ್ಸಿಗೆ ಇಷ್ಟು ಅಂತ ಸಂಬಳ ಇರುತ್ತೆ. ಬಟ್ ಏನೇ ಗೌರ್ಮೆಂಟ್ ಸ್ಕೂಲ್ ಆದರೂ ಕೂಡ ಪಾಪ ಅಲ್ಲೂ 3 ಪೀರಿಯಡು ಅಥವಾ 5 ಪೀರಿಯಡು, 6th 7th 8th 9th 10th ತಗೋಬೇಕಾಗಿರುತ್ತೆ. ಅವರು ಯಾರು ಕೂಡ ಫ್ರೀಯಾಗಿ ಕೂರಲ್ಲ. ಓಕೆ, ಮಕ್ಕಳನ್ನ ಮೇಂಟೈನ್ ಮಾಡೋದು ಕೂಡ ಅಷ್ಟು ಸುಲಭವಾದ ಕೆಲಸ ಅಲ್ಲ. ಬಟ್ ಗೌರ್ಮೆಂಟು ಮಕ್ಕಳು ಆರಾಮಾಗಿ ಇವ್ರು ಕೂರ್ತಾರೆ ಅನ್ನೋ ಬೇಸಿಸ್ ಮೇಲೋ ಆ ಥಾಟ್ ಮೇಲೋ ಏನೋ ಗೊತ್ತಿಲ್ಲ. ಸೊ ಟೀಚರ್ ಅಂದರೆ ಆ ಶಿಕ್ಷಕರಿಗೆ ಮಾತ್ರ ತುಂಬ ಕಡಿಮೆ ಸಂಬಳ ಕೊಡ್ತಾ ಇದ್ದಾರೆ. ಸೊ ಅದು ಯಾಕೆ ಅಂತ ಹೇಳಿ ಇನ್ನೂ ಗೊತ್ತಾಗಿಲ್ಲ. ಜೈಲರ್ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಬೇಕಾದರೆ 18,000 ಕೊಡ್ತಾರೆ, ಆದರೆ ಟೀಚರ್ಸಿಗೆ ಮಾತ್ರ ಕೊಡ್ತಾ ಇಲ್ಲ. ಓಕೆ, ನಿಮ್ಮ ಅಭಿಪ್ರಾಯವನ್ನು ನೀವು ಕಮೆಂಟ್ ಮಾಡಿ, ಓಕೆನಾ? ಈಗ ನಾಗೇಶ್ ಸರ್ ಅವರಿದ್ದಾಗ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ರು, ನೀವು ನೋಡ್ಬೋದು. ಅವ್ರ ನಂಬರಿಗೆ ನಾವು ಕಾಲ್ ಮಾಡಿದಾಗ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ರು. ಬಟ್ ಇವರು ಕೈಗೆ ಸಿಗೋದೇ ಕಷ್ಟ, ಓಕೆನಾ? ನನಗೆ ಅನಿಸಿರೋ ಪ್ರಕಾರ ಇವ್ರ ಕೈಗೆ ಸಿಗೋದೇ ಕಷ್ಟ. ಬೇಕಾದ್ರೆ ನೀವು ನನ್ನ ಲ್ಯಾಂಡ್ಲೈನ್ ನಂಬರ್ ಕೊಟ್ಟಿರ್ತೀನಿ ನಿಮಗೆ, ನೀವು ಕಾಲ್ ಮಾಡಿ ಏನಾದರೂ ಇನ್ಫಾರ್ಮೇಷನ್ ನಾವು ತಿಳ್ಕೊಬೇಕು ಅಂದರೂ ಕೂಡ ಅಲ್ಲಿ ಕಾಲ್ ಮಾಡಿ, ಇಲ್ಲಿ ಕಾಲ್ ಮಾಡಿ, ಇಲ್ಲಿ ಕಾಲ್ ಮಾಡಿ, ಅಲ್ಲಿ ಕಾಲ್ ಮಾಡಿ, ಆಫೀಸಿಗೆ ಮನೆಗೆ ಕಾಲ್ ಮಾಡಿದರೆ ಆಫೀಸಿಗೆ ಮಾಡಿ ಅಂತ ಹೇಳ್ತಾರೆ. ಎಷ್ಟೋ ಜನ ಅಭ್ಯರ್ಥಿಗಳಿಗೆ ಈ ಥರ ಅನುಭವ ಆಗಿದೆ. ನಿಮ್ಮ ಅಭಿಪ್ರಾಯವನ್ನು ನೀವು ಕಮೆಂಟ್ ಮಾಡಿ. ಸೊ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ, ಇಷ್ಟ ಇದ್ದರೂ ಮಾತ್ರ ಸಬ್ಸ್ಕ್ರೈಬ್ ಆಗಿ, ಯಾರಿಗೆ ವಿಡಿಯೋ ಇಂಟ್ರೆಸ್ಟ್ ಇರುತ್ತೋ ಅವ್ರು ಮಾತ್ರ ನೋಡಿ, ಓಕೆನಾ? ನಾವೆಲ್ಲರೂ ಕೂಡ ನೋಡಲೇಬೇಕು ಅಂತ ಏನು ಹೇಳಲ್ಲ. Thanks for watching. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಕೊಡಿ. Thanks for watching. Bye.